ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ತುಂಬುವಂತಹ ಆಶಯದೊಂದಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಾರಂಭ ಮಾಡಿರುವಂಥ ಅಥವಾ ನಡೆಸ್ಕೊಂಡು ಬರುವಂಥ ಕಾರ್ಯಕ್ರಮ ಅಂತಂದರೆ ಅದು ಯುವ ಸೌರಭ. ಕಾಲೇಜ್
ಕಾರ್ಯಕ್ರಮ ಏನಿದೆ, ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಒಂದು ಯುವ ಕಲಾವಿದರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ರೂಪಿತಗೊಂಡಿರುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಹುಶಃ ಬೆಳಗಿನಿಂದ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ ಕಲಾ ಪ್ರಕಾರಗಳನ್ನು ಆಸ್ವಾದಿಸ್ತಾ ಅವರ ಜೊತೆಯಲ್ಲಿ ಕಳೆದೋಗಿದ್ದಾರೆ ಇವತ್ತು. ಬಹುಶಃ ಈ ಎಲ್ಲ ಕಲಾವಿದರುಗಳೇನಿದ್ದಾರೆ, ಇವರುಗಳನ್ನು ಆಯ್ಕೆ ಮಾಡುವ ಮೊದಲು ಇಲಾಖೆ ಈ ಕಲಾವಿದರಿಗೋಸ್ಕರ, ಕಲಾವಿದರನ್ನು ಆಯ್ಕೆ ಮಾಡಲಿಕ್ಕೋಸ್ಕರ ಪತ್ರಿಕಾ ಪ್ರಕಟಣೆಯನ್ನ ನೀಡಿ, ಅರ್ಜಿಗಳನ್ನು ಆಹ್ವಾನಿಸಿ, ನಿರ್ದಿಷ್ಟವಾದ ಕಲಾ ಪ್ರಕಾರಗಳಲ್ಲಿ ಇರುವಂತಹ ಕಲಾವಿದರುಗಳನ್ನ ಆಯ್ಕೆ ಮಾಡಿ ಆ ಕಲಾವಿದರಿಗೆ ಈ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುತ್ತೆ. ಹಾಗಾಗಿ ಅತ್ಯುತ್ತಮವಾದಂತಹ, ಪ್ರೊಫೆಷನಲ್ ಆಗಿರುವಂತಹ, ವೃತ್ತಿಪರವಾಗಿರುವಂತಹ ತಂಡಗಳು ಈ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸ್ತಾರೆ. ಹಿರಿಯರ ಮಾರ್ಗದರ್ಶನ ಮತ್ತು ಸಹಕಾರ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆಗೊಳ್ಳಲಿಕ್ಕೆ ಇದೆ. ಅವರೆಲ್ಲರನ್ನೂ ಕೂಡ ನಾನು ಆತ್ಮೀಯವಾಗಿ ಈ ಸಂದರ್ಭದಲ್ಲಿ
ಇತರ ವರ್ಗದವರೆಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಸುದರ್ಶನ್ ರವರಿಗೂ ಸಹ ನಮ್ಮೆಲ್ಲ
ಮಕ್ಕಳಿಗೆ ಉತ್ತೇಜನವನ್ನು ನೀಡ್ತಾ ಇರ್ತಕ್ಕಂಥ ಮಾನ್ಯ ಶಾಸಕರು, ಅದೇ ರೀತಿ ವಿವಿಧ
ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಹಿರಿಯರು ಆಗಿರುವಂತಹ ಕಡಲೆ ಕೇಶವಮೂರ್ತಿ ಸಾಹೇಬ್ರೆ, ಗ್ರಾಮೀಣ ಪ್ರತಿಭೆಗಳನ್ನು ಐಡೆಂಟಿಫೈ ಮಾಡಿ, ಅವರ ಗುರುತನ್ನು ಮಾಡಿ, ಇವತ್ತು ಅವರ ಕಲೆಯ ಒಂದು ಪ್ರದರ್ಶನಕ್ಕೆ ಒಂದು ವೇದಿಕೆಯನ್ನು ಇವತ್ತು ಇಲಾಖೆ ವತಿಯಿಂದ ಮಾಡಲಾಗಿದೆ. ಅದು ನಮ್ಮ ತಾಲೂಕಿನಲ್ಲಿ ನಮ್ಮ ಡಿಗ್ರಿ ಕಾಲೇಜಿನಲ್ಲೇ ಮಾಡಿರೋಂಥದ್ದು ತುಂಬ ಖುಷಿ ತಂದಿದೆ. ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮಲ್ಲಿ ಹಮ್ಮಿಕೊಂಡಿದ್ದಕ್ಕೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಮ್ಮ JD ಇದ್ದಾರೆ, ಹಾಗೆ ನಮ್ಮ ಸುದರ್ಶನ್ ಅವರು ಕೂಡ ಇದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ತಮ್ಮ ಪರವಾಗಿ ನಾನು ತಿಳಿಸ್ಲಿಕ್ಕೆ ಇವತ್ತು ಬಯಸ್ತೇನೆ. ಈ ದಿವಸ ಹಲವಾರು ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೆದಿದೆ, ಇನ್ನೂ ಕೂಡ ನಡೀಬೇಕಾಗಿದೆ. ಅದರಿಂದ ಇದೇನೋ ಒಂದು ಭಾಷಣ ಮಾಡುವಂಥ ವೇದಿಕೆ ಅಲ್ಲ. ಇವತ್ತು ತುಂಬ ಉತ್ಸಾಹದಿಂದ ತಾವೆಲ್ಲರೂ ಕೂಡ ಬಂದಿದ್ದೀರಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೋಡೋಕ್ಕೆ ಬಂದಿದ್ದೀರಾ. ಹಲವಾರು ತಂಡಗಳು ಇವತ್ತು ಪ್ರದರ್ಶನ ಇಲ್ಲಿ ಮಾಡಲಿದ್ದಾರೆ. ಅದರಿಂದ ನಾನೇನು ಭಾಷಣ ಇವತ್ತು ಮಾಡೋಕ್ಕೆ ಇವತ್ತು ಹೋಗೋದಿಲ್ಲ, ನಾನೇನು ಹೆಚ್ಚು ಕೂಡ ಮಾತನಾಡೋಕ್ಕೆ ನಾನೇನು ಹೋಗೋದಿಲ್ಲ. ದಸರಾ ನಮ್ಮ ನಾಡ ಹಬ್ಬ. ನಾವೆಲ್ಲರೂ ಕೂಡ ತುಂಬ ಸಂತೋಷದಿಂದ, ತುಂಬ ಉತ್ಸಾಹದಿಂದ ಭಾಗವಹಿಸುವಂಥ ಒಂದು ಹಬ್ಬ. ಅದರಲ್ಲೂ ನಮ್ಮಂಥ ಯುವಕರಿಗೆ, ಯುವತಿಯರಿಗೆ ಈ ಒಂದು ದಸರಾ ಬಂತು ಅಂತಂದರೆ ಯುವ ಸಂಭ್ರಮ, ಯುವ ದಸರಾ ಇಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು ಅನ್ನೋದು ಒಂದು ಆಸೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಇವತ್ತಿನ ದಿವಸ ಈ ಯುವ ಸೌರಭ ಎಂಬ ಕಾರ್ಯಕ್ರಮ ಇವತ್ತು ಇಲಾಖೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ತಮ್ಮೆಲ್ಲರೂ ಕೂಡ ಒಂದು ಅವಕಾಶ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ತಮ್ಮೆಲ್ಲರೂ ಕೂಡ ಒಂದು ಅವಕಾಶ. ಆದ್ದರಿಂದ ತಾವೆಲ್ಲರೂ ಕೂಡ ತುಂಬ ಉತ್ಸಾಹದಿಂದ ಬಂದಿದ್ದೀರಾ. ದಯಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ. ಮೂರು ತಂಡಗಳು ಬಂದಿದೆ. ನರಸೀಪುರದಿಂದ ಒಂದು ತಂಡ, ಅದೇ ರೀತಿ ನಂಜನಗೂಡಿನಿಂದ ಒಂದು ತಂಡ ಇವತ್ತು ಬಂದಿರೋಂಥದ್ದು. ಎಲ್ಲರೂ ಕೂಡ ಗ್ರಾಮೀಣ ಭಾಗದಿಂದ ಬಂದಿರೋಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದಿರೋಂಥದ್ದು. ಅದರಿಂದ ಅವರಿಗೆ ಪೂರಕವಾದಂಥ ವಾತಾವರಣವನ್ನು ನಮ್ಮ ತಾಲೂಕಿನಲ್ಲಿ ನಾವು ಮಾಡಬೇಕಾಗ್ತದೆ. ಅವ್ರಿಗೆ ಹೆಚ್ಚಿನ ಸಹಕಾರವನ್ನು ನಾವೆಲ್ಲರೂ ಕೂಡ ನೀಡಬೇಕಾಗ್ತದೆ. ಅದರ ಸಲುವಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಇಲ್ಲಿ ಯಾರು ಪ್ರದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದಾರೋ ಅವ್ರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣವನ್ನು ಮಾಡಿ, ಅವ್ರಿಗೆ ಏನು ಪ್ರದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದಾರೆ ಅವ್ರಿಗೆ ಅನುಕೂಲವನ್ನು ನಾವೆಲ್ಲರೂ ಕೂಡ ಮಾಡಿಕೊಟ್ಟು ಅವ್ರಿಗೆ ಹೆಚ್ಚಿನ ಉತ್ತೇಜನೆಯನ್ನು ಅವ್ರಿಗೆ ನಾವೆಲ್ಲರೂ ಕೂಡ ನೀಡಬೇಕಾಗ್ತದೆ. ಇವತ್ತಿನ ದಿವಸ ಗ್ರಾಮೀಣ ಪ್ರತಿಭೆಗಳಾಗಲಿ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ಹಲವಾರು ಭಾಗಗಳಲ್ಲಿ ಆಗಬೇಕಾಗಿದೆ. ಇಂತಹ ನೃತ್ಯಗಳನ್ನು, ಇಂತಹ ನಮ್ಮ ಕಂಸಾಳೆ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಜನಪದ ಗೀತೆ ಆಗಿರ್ಬೋದು, ಸುಗಮ ಸಂಗೀತ, ಇದೆಲ್ಲ ಕೂಡ ನಾವು ಉತ್ತೇಜನ ಇವತ್ತು ಕೊಡಬೇಕಾಗ್ತದೆ. ಈಗ ನಾವು ಇರೋಂಥ ಪರಿಸ್ಥಿತಿಯಲ್ಲಿ ಇವಾಗೆಲ್ಲ ಇಂಟರ್ನೆಟ್ನಲ್ಲಿ ನಾವು ನೋಡ್ತಾ ಇರ್ತೀವಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತೀವಿ. ಈಗೆಲ್ಲ
ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಒಂದು ಡಿಗ್ರಿ ಕಾಲೇಜಲ್ಲೇ ಹಮ್ಮಿಕೊಂಡು ಇವತ್ತು ನಮಗೆ ನಮ್ಮ ತಾಲೂಕಿನಲ್ಲಿ ಒಂದು ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅದರಿಂದ ಅವರಿಗೆ ಧನ್ಯವಾದಗಳನ್ನ ತಿಳಿಸಿ.